ಬಂಗಾರಪೇಟೆ ಪಟ್ಟಣದ ತಾಲೂಕು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಡು ಮುಖಾಂತರ ಕರ್ನಾಟಕ ಸಂಘರ್ಷ ಸಮಿತಿ ಪರಿವರ್ತನವಾದ ಹನ್ನೊಂದು ವರ್ಷಗಳ ಬಳಿಕ ಬೆಟ್ಟಕೋಟೆ ಕೃಷ್ಣಮೂರ್ತಿ ರಾಜ್ಯ ಸಂಘಟನಾ ಸಂಚಾಲಕರು ಇವರ ಆದೇಶದ ಮೇರೆಗೆ ರಾಜ್ಯ ಸಂಚಾಲಕ ಕಾರ ಬೆಲೆ ವೆಂಕಟೇಶ್ ಅವರ ಮಾರ್ಗದರ್ಶಿಯಲ್ಲಿ ಕೋಲಾರ ಜಿಲ್ಲೆ ಅಧ್ಯಕ್ಷ ಕೆಪಿ ಕೃಷ್ಣ ಅವರ ನೇತೃತ್ವದಲ್ಲಿ ಕೋಲಾರ ಜಿಲ್ಲೆ ಹಾಗೂ ತಾಲೂಕು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದರು ಕಾರು ಬೆಲೆ ವೆಂಕಟೇಶ್ ಮಾತನಾಡಿ ಅಂಬೇಡ್ಕರ್ ಅವರ ಆದರ್ಶಗಳು ಪ್ರತಿಯೊಬ್ಬ ವರ್ಗದವರು ಮೈಗೂಡಿಸಿಕೊಳ್ಳಬೇಕು ಹಾಗೆ ಎಲ್ಲಾ ವರ್ಗದ ಬಡವರು ಅವರು ದೀನದಲಿತರು ರೈತರು ಕೂಲಿ ಕಾರ್ಮಿಕರ ಅನ್ಯಾಯಗಳನ್ನು ಹೋರಾಟದ ಮುಖಾಂತರ ನ್ಯಾಯ ಒದಗಿಸಿಕೊಡಬೇಕು ಅಂಬೇಡ್ಕರ್ ಅವರ ಕನಸನ್ನು ನನಸು ಮಾಡುವುದು ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆಗಳು ನ್ಯಾಯ ಒದಗಿಸಿಕೊಡಬೇಕು ಸರ್ಕಾರದ ಇಪ್ಪತ್ತೇಳು ಕಚೇರಿಗಳಲ್ಲಿ ನಡೆಯುವ ಹಗರಣವನ್ನು ಬಯಲಿಗೆ ಎಳೆಯುವುದು ಹೋರಾಟದಲ್ಲಿ ಪಕ್ರಿಯವಾಗಿ ಪ್ರತಿಯೊಬ್ಬರೂ ಪಾಲ್ಗೊಂಡು ಹೋರಾಟವನ್ನು ಮಾಡಬೇಕೆಂದು ಹೇಳಿದರು खैते खैते हो ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನ ಹೋರಾಟಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಹೋರಾಟಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ತಾಲೂಕು ಸಮಿತಿ ಹೋರಾಟಕ್ಕೆ ಜಿಲ್ಲಾ ಸಮಿತಿ ಪದಾಧಿಕಾರಿಗಳ ಹೋರಾಟಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಹೋರಾಟಕ್ಕೆ ಸಭೆಯನ್ನು ಕರೆದು ಬಂಗಾರಪೇಟೆ ತಾಲೂಕು ಪದಾಧಿಕಾರಿ ರಂಗನ್ನು ಆಯ್ಕೆ ಮಾಡಿ ಮತ್ತು ಹಾಗೆ ಕೆ ಪಿ ಕೃಷ್ಣವರ ಅಧ್ಯಕ್ಷತೆಯಲ್ಲಿ ಕೋಲಾರ ಜಿಲ್ಲಾ ಸಮಿತಿಯನ್ನು ಕೂಡ ಇವತ್ತು ಪುನಃ ರಚನೆ ಮಾಡಿದ್ದೀವಿ ಈ ಕಾರಣ ಈ ಸಂಘಟನೆಯ ಗುರಿ ಉದ್ದೇಶ ಅದು ಗುಡಿಸಲಲ್ಲಿ ಹುಟ್ಟಿದಂಥ ಸಂಘಟನೆ ಇದು ಐವತ್ತು ವರ್ಷಗಳ ಇತಿಹಾಸ ಇದೆ ಈ ಸಂಘಟನೆಗೆ ಬಡವರ ಬಡವರ ಒಟ್ಟಿಗೆ ಇದಕ್ಕೆ ಈ ಸಂಘಟನೆಗೆ ಜಾತಿ ಭೇದ ಇಲ್ಲ ನಮ್ಮಲ್ಲಿ ಈ ಸಂಘಟನೆಗೆ ಎಲ್ಲರೂ ಕೂಡ ಎಲ್ಲ ಸಮುದಾಯದವರು ಕೂಡ ಒಟ್ಟಿಗೆ ಕೂಡಿ ಆ ಸಮುದಾಯವನ್ನು ಯಾವ ಸಂಘಟನೆಯನ್ನು ಬೆಳೆಸಿ ಅವರ ಕಷ್ಟ ಸುಖಗಳನ್ನು ಮತ್ತು ಸರ್ಕಾರದ ಏನಿದೆ ಸರ್ಕಾರ ಸೌಲಭ್ಯಗಳನ್ನು ತೆಗೆದುಕೊಡಲಿಕ್ಕೆ ಮತ್ತು ಯಾವ ಆ ಸಮುದಾಯ ಯಾರ ಅನ್ನೇ ಆದರೂ ಕೂಡ ಅವರಲ್ಲಿ ಹೋಗಿ ನಿಂತು ಅವರ ಸಮಸ್ಯೆಯನ್ನು ಕೂಡ ಬಗೆಹರಿಸಲಿಕ್ಕೆ ಇವತ್ತು ಈ ಸಂಘಟನೆಯನ್ನು ಮಾಡಿ ಅದು ಬಂದು ಮಾಡಿದ್ದೀವಿ ಇನ್ನು ಮುಂದೆ ಅತಿ ಶೀಘ್ರದಲ್ಲೇ ಕೂಡ ಈ ಒಂದು ಇಲಾಖೆಗಳ ಮೇಲೆ ಇಪ್ಪತ್ತೇಳು ಇಲಾಖೆಗಳು ಏನಿದೆ ಆ ಇಲಾಖೆಗಳಲ್ಲಿ ನಡೆದಿರುವಂಥ ಭ್ರಷ್ಟಾಚಾರವನ್ನು ಕೂಡ ಖಂಡಿಸಿ ಹೋರಾಟವನ್ನು ನಾವು ಹಂತವಾಗಿ ಮಾಡಲಿಕ್ಕೆ ಮುಂದೆ ಬಂದಿದ್ದೀವಿ ಇವತ್ತು ಎಲ್ಲ ನಮ್ಮ ಸಂಘಟನೆಯ ಇಪ್ಪತ್ತೈದು ಜನ ಏನು ಸೇರಿದ್ದೀವಿ ಎಲ್ಲರೂ ಕೂಡ ಈ ಸಂಘಟನೆಗೆ ಸಕ್ರಿಯವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗು ಗುರಿ ಮತ್ತು ಸಿದ್ಧಾಂತಗಳು ಆ ಒಂದು ನಿಟ್ಟಿನಲ್ಲಿ ಅವರ ಮನಸ್ಸನ್ನು ಇಟ್ಟು ಈ ಸಂಘಟನೆಯನ್ನು ಒಳ್ಳೆ ರೀತಿಯಲ್ಲಿ ಬೆಳೆಸಬೇಕಾಗಿ ನಾವು ಹೇಳ್ತಾ ಇದ್ದೀನಿ ಅದೇ ರೀತಿಯಲ್ಲಿ ಕೂಡ ಇಪ್ಪತ್ತೆಂಟನೇ ತಾರೀಕು ರಾಜ್ಯ ಸಮಿತಿ ಸಭೆ ಸೇರಲಿದೆ ಅಲ್ಲಿಗೆ ನಾವು ಹೋಗ್ಲಿಕ್ಕೆ ಕೂಡ ಅಲ್ಲಿ ಇದೇ ಒಂದು ಇದೆ ಒಂದು ಜುಲೈ ಲಾಸ್ಟ್ ವೀಕ್ನಲ್ಲಿ ಒಂದು ಹೋರಾಟವನ್ನು ಕೂಡ ಬಂಗಾರಪೇಟೆ ತಾಲೂಕಲ್ಲಿ ಯಾವುದೋ ಒಂದು ಇಲಾಖೆ ಮೇಲೆ ಹಮ್ಮಿಕೊಳ್ತೀನಿ ಅಂತ ಕೂಡ ನಾನು ಹೇಳ್ತಾ ಇದ್ದೀನಿ ಇನ್ನು ಜಿಲ್ಲಾಧ್ಯಕ್ಷರು ಮಾತನಾಡ್ತಾರೆ ಈ ಬಂಗಾರಪೇಟೆಯಲ್ಲಿ ಕರ್ನಾಟಕ ಸಂಘ ಸಂಘ ಪರಿವರ್ತನವಾದ ಸಂಘಟನೆಯನ್ನು ಇಲ್ಲಿ ಸುಮಾರು ವರ್ಷಗಳಿಂದ ಬರ್ತಾ ಬರ್ತಾಯಿತ್ತು ಕಾರಣಾರ್ಥಗಳಿಂದ ಸ್ವಲ್ಪ ಹಿಂದುಳಿದಿದೆ ನಮ್ಮ ಗುರಿ ಅಂಬೇಡ್ಕರ್ ಪರಿವರ್ತನವಾದ ಗುರಿ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ತಾಲೂಕು ಮತ್ತು ಹೋಬಳಿ ಮಟ್ಟದಿಂದ ಜಿಲ್ಲಾ ಕಚೇರಿಗೆ ಹೋಗಿ ಜಿಲ್ಲಾ ಕಚೇರಿಯಲ್ಲಿ ಒಂದು ಪ್ರಮಾಣವನ್ನು ಕೊಡೋದಕ್ಕೆ ವ್ಯವಸ್ಥೆಯನ್ನು ನಾವು ಹಮ್ಮಿಕೊಳ್ಳುತ್ತೇವೆ ಅದು ತಾತ್ಕಾಲಿಕವಾಗಿ ಇಲ್ಲ ಸದ್ಯಕ್ಕೆ ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ತೇವೆ ಕಾರಣ ಏನಂದರೆ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ತಾಲೂಕಿನಲ್ಲಿ ಭ್ರಷ್ಟಾಧಿಕಾರಿಗಳು ಭ್ರೆಷ್ಟಾಧಿಕಾರಿಗಳ ಮೇಲೆ ಒಂದು ಜಿಲ್ಲಾ ಅಧಿಕಾರಿಗಳಿಗೆ ಮನವಿಯನ್ನು ಕೊಡೋದಕ್ಕೆ ಮುಂದಿನ ದಿನಗಳಲ್ಲಿ ನಾವು ವ್ಯವಸ್ಥೆ ಮಾಡ್ಕೊಳ್ತೇವೆ ಇದು ಹೇಳುತ್ತಾ ನಮ್ಮ ಜೈ ಬಿ ಮೊದಲ ಹೇಳುತ್ತಾ ಈ ಕಾರ್ಯಕ್ರಮ ಜೈ ಬಿ ಜೈ